ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಯಾರೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರೋ ಹಾಗೆ ಇಚ್ಛೆಗಳನ್ನು ಕನಸುಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರೋ ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮಗೂ ಕೂಡ ಸಿಕ್ಕಿದೆ. ಹಾಗಾಗಿ ಈ ವಿಡಿಯೋ ನಿಮಗೆ ಎದುರಾಗ್ತಾ ಇದೆ ಸ್ನೇಹಿತರೆ. ಅದ್ಭುತವಾದ ಪರಿಹಾರವನ್ನು ಹೊತ್ತು ತಂದಿದ್ದೀನಿ. ಒಂದು ಸಾಧಾರಣವಾದ ಗುರುವಾರ ನಿಮ್ಮ ಜೀವನವನ್ನು ಖಂಡಿತವಾಗಿಯೂ ಅದ್ಭುತವಾಗಿ ಬದಲಾಯಿಸುತ್ತೆ ಸ್ನೇಹಿತರೆ. ಹಾಗಾದರೆ ಕೇಳಿ, ಖಂಡಿತ ಇದು ಸತ್ಯವಾದ ಮಾತು. ಒಂದು ಸಾಧಾರಣವಾದ ಗುರುವಾರ ನಿಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸುತ್ತೆ ಸ್ನೇಹಿತರೆ. ಈ ಮಾತು ಅರ್ಥಗರ್ಭಿತವಾಗಿರುತ್ತೆ. ಅದು ಕೂಡ ನೀವು ನಂಬಿಕೆ ಇಟ್ಟು ಈ ಪರಿಹಾರವನ್ನು ಮಾಡಿಕೊಂಡಾಗ ಮಾತ್ರ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ದಯೆ, ಕರುಣೆ, ಪ್ರೇಮದ ರೂಪದಲ್ಲಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಒಂದು ವಿಧಿಯಿಂದ ನಿಮ್ಮ ಜೀವನವನ್ನು ಎಲ್ಲ ರೀತಿಯಲ್ಲೂ ಸರಿಪಡಿಸ್ಕೊಳ್ಬಹುದು. ಹಾಗೆ ಈ ವಿಧಿ ಕೇವಲ ನಿಮ್ಮ ಸಮಸ್ಯೆಗಳನ್ನಷ್ಟೇ ಪರಿಹಾರ ಮಾಡೋದಿಲ್ಲ, ನಿಮ್ಮ ಅನೇಕ ರೀತಿಯ ಜವಾಬ್ದಾರಿಗಳನ್ನು ನಿಭಾಯಿಸಲು ಕೂಡ ನಿಮಗೆ ಸಹಾಯ ಮಾಡುತ್ತೆ. ಇದಕ್ಕಾಗಿ ನೀವು ಉಪವಾಸ ಇರಬೇಕು ಅಂತ ಏನಿಲ್ಲ, ವ್ರತ ಮಾಡಬೇಕು ಅಂತ ಏನಿಲ್ಲ, ಪೂಜೆನೂ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಯಾರಾದರೂ ನಿಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಗುರುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿಯ ಆಡಂಬರದ ಪೂಜೆಯ ವ್ಯವಸ್ಥೆಯೂ ಬೇಕಾಗಿಲ್ಲ ಸ್ನೇಹಿತರೆ. ಕೇವಲ ಶ್ರದ್ಧೆ ಹಾಗೂ ಗುರುವಿನಲ್ಲಿ ಪರಿಪೂರ್ಣವಾದ ಶರಣಾಗತಿ, ಅದರ ಜೊತೆ ಕರ್ಮದ ಒಳ್ಳೆಯ ಉದ್ದೇಶವಿರಬೇಕಷ್ಟೇ ನಿಮ್ಮ ಜೊತೆ. ನಿಮ್ಮ ಹೃದಯದಲ್ಲಿ ಸತ್ಯವಾದ ಶ್ರದ್ಧೆ ಇರಬೇಕು, ಹಾಗೆ ಮನದಲ್ಲಿ ಆಳವಾದ ವಿಶ್ವಾಸವಿದ್ದರೆ ಸಾಕು, ನಿಮ್ಮ ಜೊತೆ ಚಮತ್ಕಾರವಾಗದೆ ಇರೋದು ಸ್ನೇಹಿತರೆ. ಕರುಣೆಯ ಕಡಲು, ದಯೆಯ ಸಾಗರ, ಪ್ರೇಮದ ಮೂರ್ತಿಯಾದ ಬಾಬಾರವರ ವರದಾನವಾಗಿದೆ ಈ ವಿಧಿ. ನಿಮ್ಮ ಯಾವುದೇ ವಿಶ್ ಅಂದರೆ ಇಚ್ಛೆ, ಕನಸುಗಳನ್ನು ಪೂರ್ತಿ ಮಾಡಿಕೊಡುವ ಕ್ಷಮತೆಯನ್ನು ಹೊಂದಿದೆ. ನಿಮ್ಮನ್ನು ಅದೆಂತಹದ್ದೇ ಸಮಸ್ಯೆ ಆವರಿಸಿದರೂ ಸಹ ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಬಹಳ ವರ್ಷದ ಪ್ರಯತ್ನಗಳನ್ನು ಕೈಗೂಡಿಸಲು ಬಂದಿದೆ ಈ ಪರಿಹಾರ. ಯಾವುದೇ ಸಮಸ್ಯೆ ಆಗಿರಲಿ, ಕೆಲಸದ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಂಬಂಧಗಳ ಸಮಸ್ಯೆ ಆಗಿರ್ಬೋದು, ಸಾಲದ ಬಾಧೆಯಿಂದ ನರಳ್ತಾ ಇದ್ದೀರಾ ಅನ್ನೋದಾಗಿರ್ಬೋದು, ಮನೆ ಕಟ್ಟಬೇಕು ಅಂತೇಳಿ ಕನಸನ್ನು ಹೊಂದಿದ್ದೀರಾ ಅನ್ನೋದಾಗಿರ್ಬೋದು, ಮಕ್ಕಳ ಯೋಗಕ್ಷೇಮದ ವಿಚಾರ ಆಗಿರ್ಬೋದು, ಗಂಡನ ಏಳಿಗೆ ವಿಚಾರ ಆಗಿರ್ಬೋದು, ವ್ಯಾಪಾರ ಅಭಿವೃದ್ಧಿ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆಯಿಂದ ಹೊರಬರೋದಾಗಿರ್ಬೋದು, ಇಲ್ಲ ಕುಟುಂಬದ ಸುರಕ್ಷತೆ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಒಂದು ಉನ್ನತವಾದ ಮಟ್ಟವನ್ನು ತಲುಪಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ, ಇದ್ಯಾವುದೂ ಕೂಡ ಆಗ್ತಾ ಇಲ್ಲ. ಯಾಕಂದರೆ ಕೆಲವು ಅಡೆತಡೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ. ಆದರೆ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅನ್ನುವ ಪೂರ್ಣವಾದ ಭರವಸೆಯಿಂದ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಗುರುವು ಸದಾ ನಿಮ್ಮ ಜೊತೆಗಿರೋದಲ್ಲದೆ ನಿಮ್ಮ ಎಲ್ಲ ಇಚ್ಛೆಗಳನ್ನು ಈಡೇರಿಸೋದ್ರ ಜೊತೆಗೆ ಒಳ್ಳೆಯ ಉದ್ದೇಶದ ಕರ್ಮದ ದಾರಿಯನ್ನು ತೋರಿಸಿ ಪುಣ್ಯ ವೃದ್ಧಿಯಾಗುವಂತೆ ಮಾಡ್ತಾರೆ. ಅದರಲ್ಲಿ ಪಾಪವನ್ನು ಕಳೆದುಕೊಳ್ಳುವ ಪಾಪವನ್ನು ಕಳೆದುಕೊಳ್ಳುವಂತೆ ಮಾಡಿ ಜೀವನದಲ್ಲಿನ ಒಂದು ಒಳ್ಳೆಯ ದಡವನ್ನು ಸೇರುವ ಹಾಗೆ ಸಮರ್ಥತೆಯನ್ನು ಹೊಂದುವಂತೆ ಮಾಡ್ತಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಪೂರ್ಣ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅನೇಕ ಜನರು ಅನೇಕ ರೀತಿಯ ಕೊರಗುಗಳಿಂದ ನರಳಾಡ್ತಾನೆ ಇರ್ತೀವಿ. ಇವು ಮನುಷ್ಯನಿಗೆ ಸಹಜವಾಗಿ ಕಾಡ್ತಾ ಇರುವ ಪ್ರಶ್ನೆಗಳು ಆಗಿವೆ, ಹಾಗೆ ಸಮಸ್ಯೆಗಳು ಆಗಿದ್ದಾವೆ ಸ್ನೇಹಿತರೆ. ಇದಕ್ಕೆ ಗುರುವಿನಲ್ಲಿ ಖಂಡಿತವಾಗಿಯೂ ಪರಿಹಾರ ಇದೆ. ಆ ಗುರುವಿನಲ್ಲಿ ದೃಢವಾದ ಭಕ್ತಿಯಿಂದ ನೀವು ಶರಣಾಗಿದ್ದೇ ಆದರೆ ಖಂಡಿತವಾಗಿಯೂ ಅವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಖಂಡಿತ ಕೊಡ್ತಾರೆ ಸ್ನೇಹಿತರೆ. ನಂಬಿಕೆಯಿಂದ ಈ ವಿಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ನಿಮಗಾಗಿಯೇ ಇದು ಒಂದು ಗುರುವಿನ ಅಸ್ತ್ರವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಹಾಗೆ ನಿಮ್ಮ ಎಷ್ಟೇ ದೊಡ್ಡ ಇಚ್ಛೆಯಾಗಿರಲಿ, ಕನಸುಗಳಾಗಿರಲಿ, ಅವುಗಳನ್ನು ಪೂರ್ತಿ ಮಾಡುತ್ತೆ. ಯಾಕಂದರೆ ಒಳ್ಳೆಯ ಉದ್ದೇಶಗಳತ್ತ ನಮ್ಮನ್ನು ನಡೆಸೋದ್ರ ಜೊತೆಗೆ ನಮ್ಮ ಮಾರ್ಗದರ್ಶನವನ್ನು ಮಾಡ್ತಾ, ನಮ್ಮ ರಕ್ಷಣೆಯನ್ನು ಮಾಡ್ತಾ, ನಮ್ಮ ಇಚ್ಛೆಗಳನ್ನು ಪೂರೈಸಿಕೊಳ್ಳಿಕ್ಕೆ ನಮಗೆ ಬಾಬಾ ಸಹಾಯ ಮಾಡ್ತಾರೆ. ಹಾಗೆ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೂ ಕೂಡ ನಮಗೆ ಸಹಾಯ ಮಾಡ್ತಾರೆ. ಗುರುವೇ ನಮ್ಮ ಸಹಾಯಕ್ಕೆ ನಿಂತಿದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಅಡ್ಡದಾರಿಯೂ ಹಿಡಿಯೋದಿಲ್ಲ. ಹಾಗೆ ನಾವು ಯಾವ ರೀತಿ ನಮ್ಮ ಜೀವನವನ್ನು ಸುಖ, ಸಂತೋಷ, ನೆಮ್ಮದಿಯಾಗಿ, ನೆಮ್ಮದಿ, ಸಮೃದ್ಧಿಯಿಂದ ಇಟ್ಕೊಳ್ಬೇಕು ಅಂತೇಳಿ ನಾವು ಬಯಸ್ತಾ ಇದೀವೋ ಅದು ಖಂಡಿತ ನಮ್ದಾಗೆ ಆಗತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡಿಕೊಂಡು ಮರುಕ್ಷಣವೇ ನಮ್ಮ ಪ್ರತಿ ದಿನಗಳು ಕೂಡ ಒಂದು ಸುಧಾರಣೆಯನ್ನು ಕಾಣ್ತವೆ. ಸಮಸ್ಯೆಗಳಿಂದ ಹೊರಗೆ ಬರೋದನ್ನು ನೀವೇ ನೋಡ್ತೀರಾ ಸ್ನೇಹಿತರೆ. ನಿಮ್ಮ ಪ್ರತಿ ದಿನ ಕೂಡ ನೀವು ಸುಧಾರಣೆಯನ್ನು ಕಾಣ್ತಾ ಹೋಗ್ತೀರಾ. ನಿಮ್ಮ ಇಚ್ಛೆಗಳು ಪ್ರತಿ ಕ್ಷಣ ಒಂದು ರೂಪವನ್ನು ಪಡೆದುಕೊಳ್ಳೋದನ್ನು ಕೂಡ ಕಾಣ್ತೀರಾ. ಸಮಸ್ಯೆಗಳು ಕೂಡ ಒಂದು ರೂಪದಿಂದ ನಿಮ್ಮಿಂದ ದೂರವಾಗೋದನ್ನು ಕೂಡ ನೀವು ಕಾಣ್ತೀರಾ ಸ್ನೇಹಿತರೆ. ಹಾಗಾದರೆ ಈ ಉಪಾಯ ಗುರುವಾರನೇ ಮಾಡ್ಕೊಳ್ಬೇಕಾಗತ್ತೆ. ಯಾರಾದರೂ ಮಾಡ್ಕೊಳ್ಬೋದು. ಮನೆಯಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಮಕ್ಕಳು, ಗಂಡ, ಹೆಂಡತಿ ಯಾರ ಪರವಾಗಿ ಆದರೂ ಪರವಾಗಿಲ್ಲ, ಈ ಪರಿಹಾರವನ್ನು ಖಂಡಿತವಾಗಿಯೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಇನ್ನೊಬ್ಬರಿಗೆ ಒಳಿತನ್ನು ಬಯಸಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅವರಿಗೂ ಒಳ್ಳೆಯದಾಗೋದಲ್ಲದೆ ನಿಮಗೂ ಕೂಡ ಒಳ್ಳೆಯದಾಗೆ ಆಗುತ್ತೆ. ಯಾಕಂದರೆ ಇದನ್ನು ನಿಸ್ವಾರ್ಥ ಸೇವೆ ಅಂತಾರೆ ಸ್ನೇಹಿತರೆ. ಈ ನಿಮ್ಮ ನಿಸ್ವಾರ್ಥತೆಗೆ ಆ ಭಗವಂತನೂ ಕೂಡ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಉದ್ದೇಶವೇ ಅಂಥದ್ದಾಗಿರುತ್ತೆ. ಹಾಗಾದರೆ ಈ ವಿಧಿಯನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಕೆಟ್ಟ ವಿಚಾರಗಳನ್ನು ಯೋಚಿಸಲೂಬಾರ್ದು, ಯೋಜಿಸಲೂಬಾರ್ದು. ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟ ಉದ್ದೇಶವನ್ನು ಹೊಂದಿರಬಾರ್ದು. ಹಾಗೆ ಮದ್ಯ ಮಾಂಸವನ್ನು ಗುರುವಾರದ ದಿನ ಮಾಡಲೇಬಾರ್ದು, ವರ್ಜಿಸಬೇಕು. ಪವಿತ್ರತೆ ಪವಿತ್ರತೆ ಅನ್ನೋದು ಮನೆಯಲ್ಲಿ ಅಷ್ಟೇ ಅಲ್ಲ, ಮನದಲ್ಲೂ ಕೂಡ ತುಂಬಿರಬೇಕು. ಬಾಬಾ ನಿಮ್ಮಲ್ಲೂ ಹಾಗೂ ಈ ಬ್ರಹ್ಮಾಂಡದಲ್ಲೂ ಸದಾ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಬೆಳಕಿನ ಮೂಲಕ, ಮಾರ್ಗದರ್ಶನದ ಮೂಲಕ, ರಕ್ಷಣೆಯ ಮೂಲಕ ಜಾಗೃತವಾಗಿದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲೂ ನಿಮ್ಮ ಮನದಲ್ಲೂ ನಿಮ್ಮ ಸುತ್ತಮುತ್ತ ಪವಿತ್ರತೆ ಅನ್ನೋದನ್ನು ತುಂಬಿಸ್ಕೊಂಡಿರಬೇಕು. ಹಾಗಾದರೆ ಈ ಒಂದು ಪರಿಹಾರವನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ಒಂದು ಗುರುವಾರ, ಅದು ಯಾವುದೇ ಗುರುವಾರ ಆದರೂ ಪರವಾಗಿಲ್ಲ, ಒಂದು ಸಾಧಾರಣವಾದ ಗುರುವಾರ ಅಂತಲೇ ಇಟ್ಕೊಳ್ಳಿ. ನಿಮಗೆ ಯಾವ ಗುರುವಾರ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಆ ಗುರುವಾರದ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಹೊಸ ತಾಮ್ರದ ತಂಬಿಗೆ ಸಣ್ಣದಾದ ಗಿಂಡಿಯನ್ನು ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಕಡಲೆಕಾಳು, ಹಾಗೆ ಸ್ವಲ್ಪ ಗೋಧಿ ಬೇಕಾಗತ್ತೆ. ಹಾಗೆ ಒಂಬತ್ತು ರೂಪಾಯಿ ಕಾಯಿನ್ಗಳು ಬೇಕಾಗತ್ತೆ. ಒಂದೊಂದು ರೂಪಾಯಿ ಕಾಯಿನು ಒಂಬತ್ತು ಕಾಯಿನ್ ಬೇಕಾಗತ್ತೆ. ಹಾಗೆ ಒಂದು ಎರಡು ತುಂಡು ಬೆಲ್ಲ ಬೇಕಾಗತ್ತೆ. ನಂತರ ಬಾಬಾರವರ ಉದಿ ಪ್ರಸಾದ ಬೇಕಾಗತ್ತೆ. ಬಾಬಾರವರ ಉದಿ ಪ್ರಸಾದ ಇಲ್ಲ ಅಂದರೆ ಯಾವುದೇ ಮಂದಿರಕ್ಕೆ ಹೋಗಿ ಅಲ್ಲಿ ಸಿಗುವ ಉದಿ ಪ್ರಸಾದವನ್ನು ತೊಗೊಂಡು ಬಂದರೂ ಆಗತ್ತೆ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಬಾಬಾರವರಿಗೆ ಅಲಂಕಾರ ಮಾಡ್ತಿರಲ್ಲ, ಗಂಧವನ್ನು ಲೇಪನ ಮಾಡ್ತೀರಾ, ಅರಿಶಿನವನ್ನು ಲೇಪನ ಮಾಡ್ತೀರಲ್ಲ, ಆ ಪುಡಿಯನ್ನು ಉದುರಿಸಿ ಒಂದು ಪೇಪರಲ್ಲಿ ತೊಗೊಂಡ್ರು ನಡೆಯುತ್ತೆ ಸ್ನೇಹಿತರೆ. ಈ ರೀತಿ ಈ ಐದು ಸಾಮಾನುಗಳು ಬೇಕಾಗತ್ತೆ. ಒಂದು ಸಾಧಾರಣ ಗುರುವಾರ ನೀವೇ ಪೂಜೆ ಮಾಡಿ ಮನೆಯಲ್ಲಿ ಮಾಡಿಕೊಂಡ್ರೂ ಸರಿ, ಇಲ್ಲ ಯಾರೋ ಪೂಜೆ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ ಈಗಾಗಲೇ ಅಂದರೆ ನೀವು ದೇವರ ಎದುರಿಗೆ ಕುಳಿತು ಈ ಪರಿಹಾರವನ್ನು, ಬಾಬಾರವರ ಎದುರಿಗೆ ಕುಳಿತು ಈ ಪರಿಹಾರವನ್ನು ಮಾಡಿಕೊಂಡ್ರು ಸರಿ. ಇಲ್ಲ ನನ್ನ ಮನೆಯಲ್ಲಿ ಆಗೋದಿಲ್ಲ ಅಂದರೆ ಯಾವುದಾದ್ರೂ ಒಂದು ಶುದ್ಧವಾದ ಜಾಗದಲ್ಲಿ, ಒಂದು ಪವಿತ್ರವಾದ ಮರದ ಕೆಳಗೆ, ಬೇವಿನ ಮರ ಆಗಿರ್ಬೋದು, ಇಲ್ಲ ಪಾರ್ಕಲ್ಲಿ ಯಾವುದಾದ್ರೂ ಒಂದು ಮರದ ಬಳಿ ಆದರೂ ನೀವು ಮಾಡ್ಕೊಳ್ಬೋದು. ನದಿ ತೀರ, ಕೆರೆ ದಂಡೆಗಳಲ್ಲೂ ಕೂಡ ಮಾಡ್ಕೊಳ್ಬೋದು, ಕಲ್ಯಾಣಿ ಹತ್ರ ಕೂಡ ಮಾಡ್ಕೊಳ್ಬೋದು. ಹೊರಗಡೆ ಮಾಡ್ಕೊಳ್ಳೋದ್ರಿಂದ ಬೇರೆಯವರಿಗೆ ಏನಾದರೂ ಅನಿಸ್ಬೋದು, ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಮನೆಯಲ್ಲಿ ತುಳಸಿ ಕಟ್ಟೆ ಬಳಿಯಾದರೂ ಮಾಡ್ಕೊಳ್ಬೋದು, ಇಲ್ಲ ಟೆರೆಸ್ ಮೇಲಾದರೂ ಮಾಡ್ಕೊಳ್ಬೋದು, ಎಲ್ಲಾದರೂ ಮಾಡ್ಕೊಳ್ಳಿ. ಮನಸ್ಸಿನ ಉದ್ದೇಶ ಒಳಿತಿನಿಂದ ಕೂಡಿದರೆ ಖಂಡಿತ ಭಗವಂತ ಅಲ್ಲಿಗೆ ಬಂದೇ ಬರ್ತಾರೆ ಸ್ನೇಹಿತರೆ. ಹಿತ್ತಾಳೆ ಗಿಂಡಿಯನ್ನು ಬಾಬಾರವರ ಎದುರಿಗೆ ಇಟ್ಟು, ಅಂದರೆ ನೀವು ಬೇರೆ ಕಡೆ ಮಾಡ್ಕೊಳ್ತಿದ್ದೀನಿ ಅಂದರೆ ಬಾಬಾ ನಿಮ್ಮ ಹತ್ರ ಇದ್ದಾರೆ, ಎದುರಿಗಿದ್ದಾರೆ, ಈ ಸೇವೆಯನ್ನು ಈ ವಿಧಿಯನ್ನು ನೋಡ್ತಾ ಇದ್ದಾರೆ, ನಾವು ಮಾಡ್ಕೊಳ್ತಾ ಇದ್ದೀವಿ, ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಮನಸ್ಸಲ್ಲಿ ಅಭಿಪ್ರಾಯವನ್ನು ಮೂಡಿಸ್ಕೊಂಡು ಈ ವಿಧಿಯನ್ನು ಶುರು ಮಾಡಬೇಕು. ಒಂದು ತಂಬಿಗೆಯಲ್ಲಿ ಏನು ಹೇಳಿದ್ನಲ್ಲ ತಾಮ್ರದ ತಂಬಿಗೆಯನ್ನು, ಅದರಲ್ಲಿ ಗೋಧಿ ಮತ್ತು ಕಡಲೆಕಾಳನ್ನು ಮಿಶ್ರಣ ಮಾಡಿ, ಮತ್ತು ಒಂಬತ್ತು ರೂಪಾಯಿ ಕಾಯಿನ್ಗಳಿರುತ್ತಲ್ಲ ಆ ಮೂರನ್ನು ಮಿಶ್ರಣ ಮಾಡಿ ಆ ತಂಬಿಗೆಯೊಳಗೆ ತುಂಬಬೇಕು. ಚಿಕ್ಕದಾದ ತಂಬಿಗೆಯನ್ನು ತಗೊಂಡ್ರು ಸಾಕು, ಸಣ್ಣದಾದ ಕೇಳಿದರೆ ಕೊಡ್ತಾರೆ ಸ್ನೇಹಿತರೆ, ಅಂಗಡಿಯಲ್ಲಿ ತಂದಿಟ್ಕೊಳ್ಳಿ. ಒಂದು ದಿನ ಮೊದಲೇ ಮಾಡುವ ದಿನ ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಅತ್ಯಂತ ಶ್ರೇಷ್ಠ. ಈ ಸಮಯದಲ್ಲಿ ಆಗೋದಿಲ್ಲ ಅಂದರೆ ನೀವು ಆರು ಗಂಟೆ ಒಳಗೆ ಮಾಡಿಕೊಂಡ್ರೆ ಸಾಕು, ಇಲ್ಲಾಂದರೆ ಸಂಜೆ ಗೋಧೂಳಿ ಲಗ್ನದಲ್ಲಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಸಮಯದಲ್ಲಿ ಮಾಡ್ಕೊಳ್ಳಿ, ಅತಿ ಹೆಚ್ಚಿನ ಶ್ರೇಷ್ಠ ಫಲ ಸಿಗತ್ತೆ. ಇದನ್ನು ಮೂರನ್ನು ತುಂಬಿಸಿದ ನಂತರ ಅದನ್ನು ಬಾಬಾರವರ ಎದುರಿಗೆ ಇಡಬೇಕು. ಅದರ ಮೇಲೆ ಎರಡು ಪೀಸ್ ಬೆಲ್ಲವನ್ನು ಇಡಬೇಕು, ಅಚ್ಚು ಬೆಲ್ಲವನ್ನು. ಸಣ್ಣ ಸಣ್ಣ ಅಚ್ಚು ಬೆಲ್ಲ ಸಿಗುತ್ತಲ್ಲ ಈಗ, ಆ ಸಣ್ಣ ಸಣ್ಣ ಅಚ್ಚು ಬೆಲ್ಲವನ್ನು ಆ ಮೇಲೆ ಆ ಗಿಂಡಿಯ ಮೇಲೆ ಇಡಬೇಕು. ಇಟ್ಟು ಬಾಬಾರವರ ಎದುರಿಗೆ ಇಟ್ಟು ನಿಮ್ಮ ಮನಸ್ಸಿನ ಪ್ರಾರ್ಥನೆಯನ್ನು ಹೇಳಬೇಕು. ಒಂದು ಸಂಕಲ್ಪದ ರೀತಿಲಿ, ಬಾಬಾ ನನಗೆ ಈ ರೀತಿ ಸಮಸ್ಯೆ ಇದೆ, ಅದು ಪರಿಹಾರ ಆಗಬೇಕು, ಇಲ್ಲ ನನಗೆ ಮಗು ಬೇಕು, ಇಲ್ಲ ಮದುವೆ ಆಗಬೇಕು, ಕೆಲಸ ಆಗಬೇಕು, ನಿಮ್ಮದು ಯಾವುದೇ ರೀತಿ ದುಃಖ ಇದಾವೋ, ಇಚ್ಛೆಗಳಿದಾವೋ, ಕನಸುಗಳಿದಾವೋ ಅವೆಲ್ಲವನ್ನು ಬಾಬಾರವರ ಎದುರಿಗೆ ಮುಕ್ತವಾಗಿ ನೀವು ಬಾಬಾರವರ ಎದುರಿಗೆ ಹೇಳ್ಕೊಳ್ತಾ ಇದ್ದೀರಾ, ಅವರು ನಿಮ್ಮ ಎದುರಿಗೆ ಇದ್ದಾರೆ ಅನ್ನುವ ರೀತಿಲಿ ನೀವು ಅವ್ರ ಜೊತೆ ಮಾತನಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ನೀವು ಒಂದು ಅನುಭೂತಿಯನ್ನು ಹೊಂದಿ ಹೇಳ್ಕೊಳ್ಬೇಕು. ನಂತರ ಆ ತಂಬಿಗೆಯನ್ನು ಕೈಯಲ್ಲಿ ಹಿಡಿದು ಒಂಬತ್ತು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಇಲ್ಲಿ ಹೊಸದಾಗಿ ನೋಡೋರಿಗೆ ಅನುಕೂಲ ಆಗಲಿ ಅಂತೇಳಿ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ಸಾಯಿ ಗಾಯತ್ರಿ ಮಂತ್ರವನ್ನು ಕೊಡ್ತಾ ಇದ್ದೀನಿ, ಹಾಗೆ ಹೇಳ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಒಂಬತ್ತು ಬಾರಿ ಹೇಳ್ಕೊಳ್ಬೇಕು. ಒಂದು ನಿಸ್ವಾರ್ಥತೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಒಂದು ನಂಬಿಕೆಯಿಂದ ಈ ರೀತಿಯಾಗಿ ಹೇಳ್ಕೊಂಡ ಮೇಲೆ ನಂತರ ಅದನ್ನು ಬಾಬಾರವರ ಎದುರಿಗೆ ಇಟ್ಟಿರ್ತೀರಲ್ಲ, ಅದರಲ್ಲಿ ನೀವು ಒಂಬತ್ತು ಕಡಲೆಕಾಳನ್ನು ಹಾಗೆ ಒಂಬತ್ತು ಗೋಧಿಯನ್ನು ತಗೊಳ್ಬೇಕಾಗತ್ತೆ. ಒಂದು ಸಣ್ಣದಾದ ಹಳದಿ ಬಣ್ಣದ ಪೇಪರಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ಸಣ್ಣದಾದ ಚಿಕ್ಕದಾದ ಹಳದಿ ಬಟ್ಟೆಯಲ್ಲಿ ಈ ಒಂಬತ್ತು ಕಡಲೆಕಾಳು ಒಂಬತ್ತು ಗೋಧಿ ಕಾಳನ್ನು ಹಾಕಿ ಇಟ್ಕೊಳ್ಬೇಕು. ನಂತರ ಏನು ಮಾಡಬೇಕು ಅಂದರೆ ಉದಿ ಪ್ರಸಾದ ಇರುತ್ತಲ್ಲ, ಆ ಉದಿ ಪ್ರಸಾದವನ್ನು ಈ ಒಂಬತ್ತು ಕಾಳು ಗೋಧಿ ಕಾಳು ಒಂಬತ್ತು ಕಾಳು ಕಡಲೆಕಾಳು ಏನು ತೊಗೊಂಡಿರ್ತೀನಲ್ಲ ಅದ್ರ ಮೇಲೆ ಅದನ್ನು ಹಾಕಬೇಕು ಉದಿ ಪ್ರಸಾದವನ್ನು. ಇಲ್ಲ ನಾನು ಬಾಬಾರವರ ಫೋಟೋದಿಂದ ತೆಗೆದಿರೋ ಗಂಧವನ್ನು ಅರಿಶಿನವನ್ನಾದರೂ ಹಾಕಿ.
ಆ ತಂಬಿಗೆಯಿಂದ ಒಂದು ರೂಪಾಯಿ ನಾಣ್ಯವನ್ನು ತೆಗೆದು ಇದರಲ್ಲಿ ಇಟ್ಕೊಳ್ಬೇಕು. ಹಾಗೆ ಈ ಮೂರನ್ನು ಏನು ಈ ವಸ್ತುಗಳನ್ನು ಗೋಧಿ, ಕಡಲೆಕಾಳು, ಉದಿ ಪ್ರಸಾದ, ಈ ಒಂದು ರೂಪಾಯಿ ಕಾಯಿನನ್ನು ನಾಲ್ಕನ್ನು ಮಿಶ್ರಣ ಮಾಡಿ ನಂತರ ಪಟ್ಟಣವನ್ನು ಕಟ್ಟಬೇಕು. ಇಲ್ಲ ಬಟ್ಟೆಯಲ್ಲಿ ತಗೊಂಡಿದ್ದೀರಾ ಅಂದರೆ ಅದನ್ನು ಸಣ್ಣದಾಗಿ ಗಂಟನ್ನು ಕಟ್ಟಬೇಕು. ಮತ್ತೊಮ್ಮೆ ಆ ಗಂಟು ಇಲ್ಲವೇ ಆ ಪಟ್ಟಣವನ್ನು ಕೈಯಲ್ಲಿ ಹಿಡಿದು ಒಂಬತ್ತು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ನಿಮ್ಮ ಇಚ್ಛೆ ಯಾವುದೆಲ್ಲ ಈಡೇರಬೇಕು, ಸಮಸ್ಯೆಗಳು ಯಾವೆಲ್ಲ ಪರಿಹಾರ ಆಗಬೇಕು ಅಂತ ಹೇಳಿ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಾಬಾರವರ ಪಾದಗಳಲ್ಲಿ ಇಟ್ಟುಬಿಡಬೇಕು. ದಿನನಿತ್ಯ ನೀವು ಆಫೀಸಿಗೆ ಹೋಗ್ತಿರೋ ಎಲ್ಲಿಗೆ ಹೋಗ್ತಿರೋ ಈ ಗಂಟು ಈ ಪಟ್ಟಣ ನಿಮ್ಮ ಹತ್ತಿರ ಇರಬೇಕು, ಪರ್ಸಲ್ಲಿ ಇಟ್ಕೊಳ್ಬೇಕು. ಡೇಟ್ ಆದಾಗ ಇದು ದೇವ್ರ ಮನೆಯಲ್ಲೇ ಇಟ್ಬಿಡಿ. ಆ ಸಂದರ್ಭ ಬರುತ್ತೆ ಅಂತ ಗೊತ್ತಾದಾಗ ಅದನ್ನು ಮೊದಲೇ ದೇವರ ಕೋಣೆಯಲ್ಲಿ ಇಟ್ಬಿಡಿ. ಹಾಗೆ ಎಲ್ಲಿಗಾದರೂ ನಾವು ಯಾರದ್ದಾದರೂ ಶವಕ್ಕೆ ಹೋಗಬೇಕು, ಇಲ್ಲ ದೊಡ್ಡವರಾದವ್ರ ಮನೆಗೆ ಹೋಗಬೇಕು, ಇಲ್ಲ ಡೆಲಿವರಿ ಆದವ್ರ ಮನೆಗೆ ಹೋಗಬೇಕು ಅಂದರೆ ಇದನ್ನು ಮನೆಯಲ್ಲೇ ಇಟ್ಟು ಹೋಗಬೇಕು, ತೊಗೊಂಡು ಹೋಗಬಾರ್ದು. ಆಕಸ್ಮಿಕವಾಗಿ ತೊಗೊಂಡು ಹೋಗಿದ್ದೇ ಆದರೆ ಮತ್ತೆ ಹೊಸದಾಗಿ ಗುರುವಾರ ಈ ವಿಧಾನದೊಂದಿಗೆ ಅದನ್ನು ಮತ್ತೆ ತಯಾರಿ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮತ್ತೆ ಹಳೆಯದನ್ನು ಯಾವುದಾದ್ರೂ ನೀರಲ್ಲಿ ವಿಸರ್ಜನೆ ಮಾಡಬೇಕಾಗತ್ತೆ, ಈ ರೀತಿ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಹೊರಗಡೆ ಎಲ್ಲಿಗಾದರೂ ಅಶೌಚವಾದ ಜಾಗಕ್ಕೆ ಹೋಗಬೇಕಾದ್ರೆ ಅದನ್ನು ಎತ್ತಿಟ್ಟು ಹೋಗ್ಬೋದು ಸ್ನೇಹಿತರೆ. ಹಾಗೆ ಉಳಿದ ಆ ತಂಬಿಗೆಯನ್ನು ಏನು ಮಾಡಬೇಕು ಅಂದರೆ ಅದನ್ನು ಯಾರಿಗಾದರೂ ದಾನದ ರೂಪದಲ್ಲಿ ದೇವಸ್ಥಾನಕ್ಕೆ ಕೊಡ್ಬೋದು. ಯಾವುದಾದ್ರೂ ದೇವಸ್ಥಾನ ನಿಮ್ಮ ಊರಲ್ಲಿದೆ ಅಂದರೆ ಕೊಡ್ಬೋದು. ಒಂದು ಪೂಜೆಯನ್ನು ಮಾಡಿದ್ವಿ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಅಂತೇಳಿ ಹೇಳಿ ದಾನದ ರೂಪದಲ್ಲಿ ಕೊಡ್ಬೋದು. ಇಲ್ಲಾಂದರೆ ಬಾಬಾರವರ ಮಂದಿರಕ್ಕೆ ಕೊಡ್ಬೋದು. ಇದು ಯಾವುದು ಆಗೋದಿಲ್ಲ ಅನ್ನೋದಾದರೆ ನೀವು ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡಬೇಕಾಗತ್ತೆ. ಪಂಚಭೂತಗಳಲ್ಲಿ ನಿಮ್ಮ ಇಚ್ಛೆಗಳು ಲೀನವಾಗ್ತವೆ, ಸಮಸ್ಯೆಗಳು ಪರಿಹಾರ ಕಾಣ್ತವೆ ಸ್ನೇಹಿತರೆ. ಹಾಗೆ ಪ್ರತಿ ಗುರುವಾರ ನೀವು ಈ ಪೊಟ್ಟಣವನ್ನು, ಈ ಗಂಟನ್ನು ಬಾಬಾರವರ ಎದುರಿಗೆ ಇಟ್ಟು ಬೆಳಗ್ಗೆ ಆಗಲಿ ಸಂಜೆ ಆಗಲಿ ದಿನನಿತ್ಯ ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಸ್ವಲ್ಪ ಊದ್ಬತ್ತಿ ಹೊಗೆಯನ್ನು ಹಿಡ್ಕೊಂಡು ನಂತರ ನೀವು ಪರ್ಸಲ್ಲಿ ಇಟ್ಕೊಂಡು ಹೋಗಬೇಕಾಗತ್ತೆ. ಪ್ರತಿ ಗುರುವಾರ ಮಾಡ್ಕೊಳ್ಳಿ ಸಾಕು, ದಿನನಿತ್ಯ ಬೇಡ. ದಿನನಿತ್ಯ ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೆ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡೋದಾದರೆ. ಇಲ್ಲ ಗಡಿಬಿಡಿ ಇರುತ್ತೆ ಹಾಗೆ ಹೋಗ್ತೀವಿ ಅಂದರೆ ಪ್ರತಿ ಗುರುವಾರ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಪ್ರತಿ ಗುರುವಾರ ಅದನ್ನು ಬಾಬಾರವರ ಎದುರಿಗೆ ಆ ಗಂಟಾಗಲಿ ಆ ಪ್ಯಾಕೆಟ್ ಆಗಲಿ ಇಡಬೇಕು. ಒಂಬತ್ತು ಬಾರಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೇಕು. ನಿಮ್ಮ ಇಚ್ಛೆಗಳು ಪೂರ್ಣವಾಗ್ತಾ ಇದ್ದಾವೆ ಅಂಥೇಳಿ ಅಂದ್ಕೊಳ್ಬೇಕು. ಹಾಗೆ ಸಮಸ್ಯೆಗಳು ಪರಿಹಾರವಾಗ್ತಾ ಇದ್ದಾವೆ ನಿಮ್ಮ ಕೃಪೆಯಿಂದ ಅಂತೇಳಿ ಅಂದ್ಕೊಳ್ಬೇಕು. ಅದನ್ನು ಮತ್ತೆ ನಿಮ್ಮ ಜೊತೆಗೆ ಇಟ್ಕೊಂಡು ನಿಮ್ಮ ಪಯಣವನ್ನು ಮುಂದುವರಿಸ್ತಾ ಹೋಗಬೇಕು ಸ್ನೇಹಿತರೆ. ಇದು ನಿಮ್ಮ ಇಚ್ಛೆಗಳು ಕನಸುಗಳು ಈಡೇರುವವರೆಗೂ, ನಿಮ್ಮ ಸಮಸ್ಯೆಗಳು ಬಗೆಹರಿಯುವವರೆಗೂ ನಿಮ್ಮ ಜೊತೆಗೆ ಇರ್ತಾ ಹೋಗಲಿ ಸ್ನೇಹಿತರೆ. ಆಕಸ್ಮಿಕವಾಗಿ ಯಾವುದೋ ಒಂದು ಹಣದ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಕೆಲಸದ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಿದೆ, ಯಾರೋ ಅಡೆತಡೆ ಉಂಟು ಮಾಡ್ತಾ ಇದ್ದಾರೆ, ಇಲ್ಲ ಹಣ ಬರಬೇಕಾಗಿತ್ತು, ಇಲ್ಲ ನೀವೇ ಯಾರಿಗೋ ಕೊಡೋದಾಗಿತ್ತು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಹಣದ ವ್ಯವಸ್ಥೆ ಖಂಡಿತವಾಗಿಯೂ ಆಗುತ್ತೆ. ಗುರುವೇ ನಿಮ್ಮ ಜೊತೆಗಿದ್ದು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆಯನ್ನು ನೀಡ್ತಾರೆ. ಈ ಗಂಟು ಈ ಪೊಟ್ಟಣ ನಿಮ್ಮ ಜೊತೆಗೆ ಇರಲಿ ಸ್ನೇಹಿತರೆ. ಪರಿಹಾರದ ಚಮತ್ಕಾರ ಏನು ಅಂಥೇಳಿ ನಿಮಗೆ ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿಕೊಂಡ ನಂತರ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಶ್ರದ್ಧಾ, ಸಬೂರಿ, ವಿಶ್ವಾಸ, ನಂಬಿಕೆ, ಆತ್ಮವಿಶ್ವಾಸದೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ಇದು ಕೆಲಸ ಮಾಡುತ್ತೆ. ಅಪನಂಬಿಕೆ ಇದ್ದರೆ ಖಂಡಿತವಾಗಿಯೂ ಇದು ಕೆಲಸ ಮಾಡೋದಿಲ್ಲ ಸ್ನೇಹಿತರೆ.
ಇರುವ ಗೃಹಿಣಿಯರು ಏನು ಮಾಡಬೇಕು ಅಂದರೆ, ನೀವು ಖಂಡಿತವಾಗಿಯೂ ನೀವು ಕೂಡ ಇದನ್ನು ಮಾಡಿಕೊಂಡು ನೀವು ದೇವರ ಕೋಣೆಯಲ್ಲಿ ಇಟ್ಟು ದಿನನಿತ್ಯ ಆ ಗಂಟನ್ನು ಕೈಯಲ್ಲಿ ಹಿಡಿದು ಒಂದು ಸಾರಿ ನಿಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಂಡ್ಬಿಡಿ ದಿನನಿತ್ಯ. ಹಾಗೆ ಅದಕ್ಕೆ ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ. ಪ್ರತಿ ಗುರುವಾರನಾದರೂ ಮಾಡ್ಕೊಳ್ಳಿ, ದಿನನಿತ್ಯನಾದರೂ ಮಾಡ್ಕೊಳ್ಳಿ. ಮನೆಯಲ್ಲಿದ್ದವರು ಪ್ರತಿದಿನ ಪ್ರತಿ ಕ್ಷಣ ಪ್ರೋಗ್ರೆಸ್ ಕಾಣ್ತಾ ಹೋಗ್ತೀರಾ, ಅಂದರೆ ಉನ್ನತಿ ಕಾಣ್ತಾ ಹೋಗ್ತೀರಾ. ನಿಮ್ಮಲ್ಲಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆ ಕಾಣ್ತಾ ಹೋಗುತ್ತೆ. ನಿಮ್ಮ ಸುತ್ತಮುತ್ತ ವಾತಾವರಣ ಬದಲಾಗ್ತಾ ಇದೆ ಅನ್ನುವ ರೀತಿಯಲ್ಲಿ ಅನುಭೂತಿ ಹೊಂದೇ ಹೊಂದುತ್ತೀರಾ ಸ್ನೇಹಿತರೆ. ಇದು ಅಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸುತ್ತೆ ಈ ಪರಿಹಾರದ ವಿಧಿಯಾಗಿದೆ ಸ್ನೇಹಿತರೆ. ಇದು ಗುರುವಿನ ಅಸ್ತ್ರ ಅಂತಲೇ ಅಂದ್ಕೊಳ್ಳಿ ಸ್ನೇಹಿತರೆ. ಶ್ರದ್ಧೆ ವಿಶ್ವಾಸದಿಂದ ಮಾಡಿಕೊಂಡ್ರೆ ನೀವು ಬೇಡಿದ್ದು ಸಿಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಿಜವಾದ ಭಕ್ತಿ ಶ್ರದ್ಧೆ ಇರಲೇಬೇಕಾಗತ್ತೆ. ನಿಜವಾದ ಭಕ್ತಿ ಶ್ರದ್ಧೆ ಇದ್ದರೆ ಎಲ್ಲವೂ ಸಾಧ್ಯವಾಗತ್ತೆ. ನಂಬಿಕೆಯ ಕೊರತೆ ಇದ್ದಾಗ ಎಲ್ಲವೂ ಅನುಮಾನ ಹಾಗೂ ಅಸಂಭವ ಎನ್ನಿಸ್ಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ಹಾಗಾಗಿ ಆತ್ಮವಿಶ್ವಾಸದಿಂದ ಗುರುವು ನನ್ನ ಜೊತೆಗಿದ್ದಾರೆ, ಅವರ ಶರಣದಲ್ಲಿ ನಾನಿದ್ದೀನಿ, ಅವರೇ ನನಗೆ ಈ ಪರಿಹಾರವನ್ನು ಕೊಟ್ಟಿದ್ದಾರೆ, ಖಂಡಿತವಾಗಿ ಇದರಿಂದ ನಾನು ಕೋಟಿ ರೂಪಾಯಿ ಸಂಪಾದನೆಯನ್ನು ಮಾಡ್ತೀನಿ, ಹಾಗೆ ಒಳ್ಳೆಯ ಕೆಲಸವನ್ನು ಗಳಿಸ್ತೀನಿ, ನನ್ನ ಕುಟುಂಬವನ್ನು ಸುರಕ್ಷಿತವಾಗಿಟ್ಕೊಳ್ತೀನಿ, ನನ್ನ ಆರೋಗ್ಯವನ್ನು ಸುಧಾರಿಸ್ಕೊಳ್ತೀನಿ, ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡ್ಕೊಳ್ತೀನಿ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದುತ್ತೀನಿ, ಕುಟುಂಬದ ಸುಭಿಕ್ಷತೆಯನ್ನು ಕಾಪಾಡ್ಕೊಳ್ತೀನಿ, ಹಾಗೆ ಮಕ್ಕಳ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಇದು ಪರಿಹಾರ ಅನ್ನೋ ರೀತಿಲಿ ನೀವು ಒಳ್ಳೆಯ ರೀತಿಲಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಯೋಚಿಸ್ತಾ ವಾರದ ದಿನ ಈ ಪರಿಹಾರವನ್ನು ಒಮ್ಮೆ ಮಾಡ್ಕೊಳ್ಳಿ. ಪ್ರತಿ ಬಾರಿ ಕೂಡ ಆ ಪೊಟ್ಟಣ ಮತ್ತು ಆ ಗಂಟನ್ನು ಪ್ರತಿ ಗುರುವಾರ ಪೂಜಿಸ್ತಾ ಹೋಗ್ರಿ ಸ್ನೇಹಿತರೆ. ಒಂದು ಬಾರಿ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ. ಹಾಗೆ ಇದನ್ನು ನೀವು ವೆಹಿಕಲ್ಸಲ್ಲಿ ಕೂಡ ಇಟ್ಕೊಳ್ಬೋದು, ಗಾಡಿಯಲ್ಲಿ ಕಟ್ಕೊಳ್ಬೋದು, ಕಾರಲ್ಲಿ ಕಟ್ಕೊಳ್ಬೋದು, ಯಾವ ರೀತಿಯಲ್ಲಾದರೂ ನೀವು ಇದನ್ನು ಇಟ್ಕೊಂಡು ನಿಮ್ಮ ಜೀವನವನ್ನು ಸುರಕ್ಷಿತಗೊಳಿಸ್ಕೊಳ್ಬೋದು ಸ್ನೇಹಿತರೆ. ಬಾಬಾರವರೇ ಸ್ವಯಂ ನಿಮ್ಮ ಜೊತೆಗಿರ್ತಾರೆ. ನಿಮ್ಮ ಎಲ್ಲ ಇಚ್ಛೆಗಳು ಕನಸುಗಳು ಈಡೇರೋದನ್ನು ನೀವೇ ಕಣ್ಣಾರೆ ಕಾಣ್ತೀರಾ. ಹಾಗೆ ಸಮಸ್ಯೆಗಳು ಕೂಡ ಪರಿಹಾರ ಆಗೋದನ್ನು ಕೂಡ ಕಾಣ್ತೀರಾ ಸ್ನೇಹಿತರೆ. ಖಂಡಿತವಾಗಿಯೂ ಕೋಟಿ ರೂಪಾಯಿ ಗಳಿಸಿದ್ದಕ್ಕಿಂತ ಹೆಚ್ಚಿನ ಸುಖ ಶಾಂತಿ ನೆಮ್ಮದಿಯನ್ನು ನಿಮಗಿದು ತಂದುಕೊಡುತ್ತೆ. ಸುಖ ಶಾಂತಿ ನೆಮ್ಮದಿಯನ್ನು ಹೊಂದುವ ಮಾರ್ಗವನ್ನು ನೀವು ಕಂಡುಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಹಣ ಮಹಾಲಕ್ಷ್ಮಿ ತಾನೇ ನಿಮ್ಮ ಬಳಿಗೆ ಒಲಿದು ಬರ್ತಾಳೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಖಂಡಿತವಾಗಿಯೂ ಪರಿಹಾರವನ್ನು ಮಾಡ್ಕೊಳ್ಳಿ, ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ರಿ ಅಂತೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಂತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.